Tejaswini Ananthkumar ನಿವಾಸಕ್ಕೆ V Somanna ಭೇಟಿಯನ್ನ ಕೊಟ್ಟಿದ್ದಾರೆ. ತೇಜಸ್ವಿನಿ ಅನಂತಕುಮಾರ್ ನಿವಾಸಕ್ಕೆ V Somanna ಭೇಟಿ ಕೊಟ್ಟಿದ್ದು ಬೆಂಗಳೂರಿನ ಜಯನಗರದ ಸೌತ್ ಎಂಡ್ ಸರ್ಕಲ್ನಲ್ಲಿರುವಂತಹ ತೇಜಸ್ವಿನಿ ಅನಂತಕುಮಾರ್ ಅವರ ಮನೆ ಇದು. ಸೋಮಣ್ಣ ಗೋವಿಂದರಾಜನಗರ ಕ್ಷೇತ್ರದ ಬಿಜೆಪಿ ಶಾಸಕ, ಅಲ್ಲಿಗೆ ಹೋಗಿ ಅವರನ್ನ ಭೇಟಿಯಾಗಿದ್ದಾರೆ. ಒಂದಷ್ಟು ಮಾತುಗಳು ಕೇಳಿ ಬರ್ತಾ ಇತ್ತು. ನಿನ್ನೆ ನಾಮಪತ್ರ ಸಲ್ಲಿಸುವಂತ ಸಂದರ್ಭದಲ್ಲಿ, Tejasvi Surya ನಾಮಪತ್ರ ಸಂದರ್ಭದಲ್ಲಿ ಯಾರು ಕೂಡ ಬಿಜೆಪಿಯ ಹಿರಿಯ ನಾಯಕರಾಗ್ಲಿ ಅಥವಾ ಕೆಲವೊಂದಷ್ಟು ಶಾಸಕರು ಗೈರಾಗಿದ್ರು. ಅದರ ಬೆನ್ನಲ್ಲೇ V Somanna ಹೋಗಿ ತೇಜಸ್ವಿನಿ ಅನಂತಕುಮಾರ್ ಅವರನ್ನ ಭೇಟಿಯಾಗೋದಕ್ಕೆ ಸೌತ್ ಎಂಡ್ ಸರ್ಕಲ್ಗೆ ತೆರಳಿರೋದು ಭಾರಿ ಕುತೂಹಲವನ್ನ ಮೂಡಿಸಿದೆ. ಯಾವ ವಿಚಾರಕ್ಕೆ ಸೋಮಣ್ಣ ಅವರು ಹೋಗಿರಬಹುದು? ತೇಜಸ್ವಿನಿ ಅನಂತಕುಮಾರ್ ಅವರಿಗೆ ಇರುವಂತಹ ಒಂದಷ್ಟು ಅಸಮಾಧಾನವನ್ನ ಬಗೆಹರಿಸೋದಕ್ಕೋ ಅಥವಾ ಪಕ್ಷಕ್ಕೆ ಬನ್ನಿ ಪ್ರಚಾರವನ್ನ ಮಾಡಿ ಅಂತ ಹೇಳೋದಕ್ಕೋ ಅಥವಾ ಯಾವ ವಿಚಾರವನ್ನ ಇಟ್ಕೊಂಡು ಸೋಮಣ್ಣ ಅವರು ಅಲ್ಲಿಗೆ ತೆರಳಿದ್ದಾರೆ ಅನ್ನೋದು ಈಗಷ್ಟೇ ಗೊತ್ತಾಗಬೇಕಿದೆ. ಆದರೆ ಬೆಂಗಳೂರಿನ ಸೌತ್ ಎಂಡ್ ಸರ್ಕಲ್ನಲ್ಲಿರುವಂತಹ ತೇಜಸ್ವಿನಿ ಅನಂತಕುಮಾರ್ ಅವರ ಮನೆಗೆ V Somanna ಹೋಗಿ ಭೇಟಿಯಾಗಿದ್ದಾರೆ. ಇದು V Somanna ಅವರು ಹೋಗಿ ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರದ ಶಾಸಕ V Somanna, ಬಿಜೆಪಿಯ ನಾಯಕ, ಇವತ್ತು ಹೋಗಿ ತೇಜಸ್ವಿನಿ ಅವರನ್ನ ಭೇಟಿಯಾಗಿದ್ದಾರೆ. ಏನು ವಿಚಾರವನ್ನ ಇಟ್ಕೊಂಡು ಅವರು ಅವರನ್ನ ಭೇಟಿಯಾಗಿದ್ದಾರೆ, ಇವೆಲ್ಲ ವಿಚಾರಗಳು ಗೊತ್ತಾಗಬೇಕಿದೆ. ಇವತ್ತು ಸೌತ್ ಎಂಡ್ ಸರ್ಕಲ್ನಲ್ಲಿರುವಂತಹ Ananthkumar ಅವರ ನಿವಾಸಕ್ಕೆ ತೆರಳಿ ತೇಜಸ್ವಿನಿ ಅವರನ್ನ ಭೇಟಿಯಾಗಿ ಅಲ್ಲಿಂದ ಭೇಟಿಯಾಗಿದ್ದಾರೆ V Somanna. ನಿನ್ನೆ ತೇಜಸ್ವಿನಿ ಅನಂತಕುಮಾರ್ ಅವರಿಗೆ ಟಿಕೆಟ್ ಕೈ ತಪ್ಪಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಅಸಮಾಧಾನ ಕೇಳಿ ಬಂದಿತ್ತು. ಬಿಜೆಪಿ ನಾಯಕರಲ್ಲಿಯೇ ಎಲ್ಲವೂ ಸರಿಯಿಲ್ಲ, ಅಸಮಾಧಾನ ಇದೆ ಎನ್ನುವಂಥ ಮಾತುಗಳ ಮಧ್ಯದಲ್ಲೇ ಒಂದಷ್ಟು ಜನ ನಾಮಪತ್ರ ಸಲ್ಲಿಸುವಂತ ಸಂದರ್ಭದಲ್ಲೂ ಕೂಡ ಗೈರಾಗಿದ್ರು. ಆ ಗೈರಾದಂಥ ಸಂದರ್ಭದ ನಂತರದಲ್ಲಿ ಸದ್ಯ V Somanna ಹೋಗಿ ತೇಜಸ್ವಿನಿ ಅವರನ್ನ ಭೇಟಿಯಾಗಿ ಬಂದಿದ್ದಾರೆ. ಏನು ಮಾತುಕತೆ ಆಗಿರ್ಬೋದು, ಏನೆಲ್ಲ ಮಾತಾಡಿರಬಹುದು ಈಗಷ್ಟೇ ಗೊತ್ತಾಗಬೇಕಿದೆ. ಆದರೆ ಬಿಜೆಪಿಯ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದ ಟಿಕೆಟ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಮಾತುಗಳು ಕೇಳಿ ಬರ್ತಾ ಇತ್ತು. ಇಲ್ಲ, ತೇಜಸ್ವಿನಿ ಅವರಿಗೆ ಟಿಕೆಟ್ ಕೊಡಬೇಕಿತ್ತು, ಅವರ ಅಪೇಕ್ಷೆ ಕೂಡ ಪಟ್ಟಿದ್ರು ಅನ್ನುವಂಥ ವಿಚಾರವನ್ನ ಕೆ ಎಸ್ ಈಶ್ವರಪ್ಪ ಹೇಳಿದ್ರು. ಅದರ ಬೆನ್ನಲ್ಲೇ ಸದ್ಯ V Somanna ಹೋಗಿ ತೇಜಸ್ವಿನಿ ಅನಂತಕುಮಾರ್ ಅವರನ್ನ ಭೇಟಿಯಾಗಿದ್ದಾರೆ. ಏನು ವಿಚಾರದಲ್ಲಿ ಅಲ್ಲಿ ಚರ್ಚೆ ಆಗಿದೆ, ಏನೇನು ವಿಚಾರ ಅಲ್ಲಿ ಚರ್ಚೆಗೆ ಬಂದಿದೆ, ಇವಷ್ಟೇ ಗೊತ್ತಾಗಬೇಕಿದೆ. ಆದರೆ ಸದ್ಯ V Somanna ಅವರು ಹೋಗಿ ತೇಜಸ್ವಿನಿ ಅವರನ್ನ ಭೇಟಿಯಾಗಿ ಬಂದಿದ್ದಾರೆ. ಮೊದಲಿಂದಲೂ ಕೂಡ ತೇಜಸ್ವಿನಿ ಅನಂತಕುಮಾರ್ ಅವರಿಗೆ ಟಿಕೆಟ್ ಸಿಗುತ್ತೆ, ಅವರೇ ಅಲ್ಲಿ ಬಿಜೆಪಿಯ ದಕ್ಷಿಣ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಆಗ್ತಾರೆ ಅಂತಿತ್ತು. ಆದ್ರೆ ಈಗ ಸೋಮಣ್ಣ ಅವರು ಹೋಗಿ ತೇಜಸ್ವಿನಿ ಅವರನ್ನ ಭೇಟಿಯಾಗಿ ಬಂದಿದ್ದಾರೆ ಟಿಕೆಟ್ ಕೈ ತಪ್ಪಿದ ನಂತರದಲ್ಲಿ.
ಅದೃಷ್ಟ ಯಾರ ಮನೆ ಸೊತ್ತಲ್ಲ. ಹಾಗನ್ಬಿಟ್ಟು ಎಲ್ಲ ಒಂದು ಕಡೆ ಗೊತ್ತಿದ್ದು ಕೂಡ ನಾವು ತಪ್ಪುಗಳನ್ನು ಮಾಡಬಾರ್ದು. ಪಕ್ಷ ಅಂದರೆ ಅದು ತಾಯಿ. ಆದ್ದರಿಂದ ನಾನು ಇಷ್ಟೇ ಮಾತಾಡ್ತೀನಿ, ಯಾರು ಏನು ಬೇಕಿಲ್ಲ. ಅನಂತಕುಮಾರ್ ಅವರು ನಾಕಂಡ ಒಬ್ಬ ಅಪರೂಪದ ರಾಜಕಾರಣಿ, ದೇಶಕ್ಕೋಸ್ಕರವಾಗಿ ತನ್ನದೇ ಆದಂಥ ಅನೇಕ ಸಂದೇಶಗಳನ್ನು, ಕಾರ್ಯಕ್ರಮಗಳನ್ನು ಕೊಟ್ಟಿರ್ತಕ್ಕಂಥವ್ರು. ಅವರ ಕುಟುಂಬಕ್ಕೆ ಆಗಿರ್ತಕ್ಕಂಥ ಇವತ್ತು ಸಣ್ಣ ಒಂದು ಈ ನೋವೇನಿದೆ, ಇದು ಆಗಬಾರ್ದು ಯಾರಿಗೂ ಅನ್ನೋ ದೃಷ್ಟಿಯಿಂದ ನಾನು ಇದರ ನೇತಾರರಾಗಿರ್ತಕ್ಕಂಥ ರವಿ ಸುಬ್ರಹ್ಮಣ್ಯ ಅವರಿಗೆ ಹೇಳಿದ್ದೀನಿ. ಅವ್ರು ಯಾವ ರೀತಿ ತೀರ್ಮಾನ ಮಾಡ್ತಾರೋ ಅದರಂತೆ ನಾವು ಕುಳಿತು ಚರ್ಚೆ ಮಾಡ್ತೀವಿ.
ಸರ್, ಈಗ ಈಗ ಫೈನಲ್ ಆಗೋಗಿದೆ ಸರ್.
ನಾವೆಲ್ಲ ಹೋಗೋಕ್ಕೆ ನಮಗೇನಿಲ್ಲ, ಆದರೆ ಇದೊಂದು ಕ್ಲಾರಿಟಿ ಬೇಕು. ಮನಸ್ಸಲ್ಲಿ ಒಂದು ಇಟ್ಕೊಂಡು ಹೊರಗಡೆ ಒಂದು ಮಾಡೋ ನಾಟಕ ಮಾಡೋ ಅಂಥ ಕೆಲಸ ನಾನು ಮಾಡೋದಿಲ್ಲ. ನಾನು ಏನು ಹೇಳ್ತೀನಿ, ವರಿಷ್ಠ ಮುಂದೆಗಡೆ ಕುಳಿತುಕೊಂಡು ಚರ್ಚೆ ಮಾಡೋಣ, ಅಲ್ಲೆಲ್ಲವೂ ಕೂಡ ಸಖ್ಯ ಅಂತ ಆಗಲಿ. ಅದಾದಮೇಲೆ ಯಾರಿಗೂ ಕೂಡ ಇಂಥದ್ದು ಆಗೋದಕ್ಕೆ ಅವಕಾಶಗಳು ಹೆಂಗಾಯ್ತು ಏನೋ ಅನ್ನೋದು ನಮಗಾರು ಗೊತ್ತಾಗದೆ ಹೋದರೆ ಸ್ವಲ್ಪ ಕಷ್ಟ ಆಯ್ತದೆ. ದಿಢೀರ್ ಬೆಳವಣಿಗೆ ಇದು. ಈ ದಿಢೀರ್ ಬೆಳವಣಿಗೆ ಹಿಂದೆ ಯಾವ ಥರ ಆಯಿತು ಏನೋ ಅನ್ನೋದು ಸ್ವಲ್ಪ ಆದರೆ ನಾವು ಕೂಡ ಜನಗಳ ಹತ್ರ ಹೋಗ್ಬೋದು. Ananthkumar ಅವರು ಆಡು ಮುಟ್ಟದ.